Hi friends, welcome back to my channel. ಇವತ್ತು ತುಂಬ ಸುಲಭವಾಗಿ ರಸಗುಲ್ಲ ಅಂದರೆ ಎಲ್ಲರೂ ಇಷ್ಟಪಡ್ತಾರೆ, ಆದರೆ ಮಾಡಲಿಕ್ಕೆ ಕಷ್ಟ ಅಂತ ನೀವು ಅಂದ್ಕೊಂಡಿದ್ದೀರಾ. ಖಂಡಿತವಾಗ್ಲೂ ಇದು ತುಂಬ ಈಸಿಯಾಗಿ ಮಾಡ್ಬೋದು. ಬೇಕ್ರಿಯಲ್ಲಿ ಅಥವಾ ಹೊರಗಡೆ ನೀವು ತಿನ್ನೋದನ್ನು ಬಿಟ್ಟು ನಾನು ತೋರಿಸಿದ ರೀತಿಯಲ್ಲಿ ಒಮ್ಮೆ ಈ ರಸಗುಲ್ಲ ನೋಡಿ ಯಾವ ರೀತಿ ಇದೆ ಅಂತ ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿದೆ. ಈ ರೀತಿ ಅದು ಎಲ್ಲ ರಸನ ಹೀರ್ಕೊಂಡು ಅದನ್ನು ತೆಗೆದಾಗ ಕೂಡ ಒಂಥರ ಸ್ಪಂಜ್ ಥರ ಇರುತ್ತೆ ನೋಡಿ, ನೋಡಿದ್ರಲ್ಲ. ಹಾಗಾಗಿ ಮನೆಯಲ್ಲೇ ಹಾಲು ಇರುತ್ತೆ, ಸಕ್ಕರೆನೂ ಇರುತ್ತೆ. ಸೊ ಯಾಕೆ ಹೊರಗಡೆಯಿಂದ ತಂದು ನೀವು ತಿಂತೀರಾ? ಸೊ ಹಾಗಾಗಿ ಈ ರೀತಿಯಾಗಿ ನೀವು ರಸಗುಲ್ಲ ಮಾಡಿ ತಿನ್ನಿ. ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ಎಂಜಾಯ್ ಮಾಡಿ ತಿಂತಾರೆ. ಇಲ್ಲಿ 1 ಲೀಟ್ರಷ್ಟು ಹಾಲನ್ನು ನಾನು ನೋಡಿ ಕಾಯಿಸ್ಲಿಕ್ಕೆ ಇಟ್ಟಿದ್ದೆ. ಈಗ ಹಾಲು ಕೂಡ ಬಿಸಿಯಾಗಿದೆ. ಇದರಲ್ಲಿ ನಾನು ವೆನಿಗರ್ ಹಾಕ್ತಾಯಿದ್ದೀನಿ. ಹಾಲು ಈ ಥರ ಕುದಿ ಬಂದಾಗ 2 ಬೂಚಷ್ಟು, ಅಂದರೆ 2 ಟೀ ಸ್ಪೂನಷ್ಟು ನಾನು ವೆನಿಗರ್ ಹಾಕ್ತಾಯಿದ್ದೀನಿ. ಹಾಕಿ ಜಸ್ಟ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಕುದಿ ಬರುವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೋಬೇಕು. ನೋಡಿ, ಈಗ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಮಾಡ್ತಾ ಒಂದು 30 ಸೆಕೆಂಡಲ್ಲಿ ಈ ರೀತಿಯಾಗಿ ನೋಡಿ ಚೇಂಜ್ ಆಗುತ್ತೆ, ಒಂಥರ ಕಲರ್ ಚೇಂಜ್ ಆಗುತ್ತೆ ನೋಡಿ. ನಂತರ ಯಾವಾಗ ಈ ರೀತಿ ಆಗುತ್ತೋ ಆವಾಗ ಗ್ಯಾಸ್ ಫ್ಲೇಮನ್ನು ನೀವು ಆಫ್ ಮಾಡಿಬಿಡಿ. ಸೊ ಮೊದಲು ಇದನ್ನು ನೀವು ಮಾಡಿ ಇಟ್ಕೊಂಡ್ರೆ ಬೇಗ ಆಗುತ್ತೆ, ತುಂಬ ಕಷ್ಟ ಏನೂ ಅಲ್ಲ. ಹಾಗಾಗಿ ಈಗ ನಾನು ಇದು ಒಂದು 30 ಸೆಕೆಂಡ್ ಚೆನ್ನಾಗಿ ಕುದ್ದಿದೆ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೀನಿ. ಸೊ ಒನ್ ಟೈಮ್ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಯಾವ ರೀತಿಯ ಕಲರ್ ಬಂದಿದೆ. ಈ ಥರ ಕಲರ್ ಬರಬೇಕು, ಅದು ಸಪ್ರೇಟ್ ಆಗಬೇಕು ಅಷ್ಟೇ. ಸೊ ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ, ಕೆಳಗಡೆ ಜರಡಿ ಇಟ್ಟಿದ್ದೀನಿ, ಅದರಲ್ಲಿ ಇದನ್ನು ಸೋಸ್ಕೋಬೇಕಾಗತ್ತೆ. ಸೊ ನೋಡಿ, ಈ ಥರ ಸೋಸ್ಕೊಂಡು ಈಗ ಇದರಲ್ಲಿ ನಾನು ಸ್ವಲ್ಪ ಈಗ ಅದೇ ಪಾತ್ರೆಯಲ್ಲಿ ಹಿಂಗೆ ಇಟ್ಕೊಂಡು ತಣ್ಣಗಿರೋ ನೀರನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ವಿನಿಗರ್ ಹಾಕಿದ್ದೀವಿ, ಅದು ಸ್ವಲ್ಪ ಹುಳಿ ಇರುತ್ತಲ್ವ, ಹಾಗಾಗಿ ಅದೆಲ್ಲ ಕ್ಲೀನಾಗಿರಬೇಕು ಅಂತ ಒಂದು ಸ್ಪೂನಲ್ಲಿ ನಾನು ಈ ಥರ ನೋಡಿ ಈ ಥರ ಒತ್ತಿಬಿಟ್ಟು ಎಷ್ಟು ನೀರಿರುತ್ತೋ ಅಷ್ಟು ನೀರನ್ನು ನಾನು ತೆಗೆದಿಡ್ತಾ ಇದ್ದೀನಿ. ಈಗ ಏನು ಮಾಡಬೇಕಂದ್ರೆ, ಈಗ ನೀರಿನ ಅಂಶ ಜಾಸ್ತಿ ಇದೆಯೋ ಇಲ್ಲೋ ಅಂತ ನಾನು ಫಸ್ಟು ಒಂದು ಪ್ಲೇಟಲ್ಲಿ ಇದನ್ನು ಹಾಕ್ಕೊಂಡು ನೋಡ್ತೀನಿ. ನೀರಿನ ಅಂಶ ಜಾಸ್ತಿ ಇದ್ದರೆ ನಾನು ತೋರಿಸಿದ ನೋಡಿ ಈ ವಿಧಾನವನ್ನು ಫಾಲೋ ಮಾಡಿ, ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಜಾಮೂನ್ ಬರುತ್ತೆ. ಮೊದಲು ನಾನು ಏನು ಮಾಡಿದೆ, ನೀರು ಇದೆಯೋ ಇಲ್ಲ ಅಂತ ನಾನು ಸ್ವಲ್ಪ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ನೋಡಿದೆ. ಬಟ್ ನನಗೇನು ಅನಿಸ್ತು ಅಂದರೆ ಸ್ವಲ್ಪ ನೀರಿನ ಅಂಶ ಇದೆ ಅಂತ ನಂಗೆ ಅನಿಸ್ತು. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಒಂದು ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ಅದನ್ನು ಹಾಕ್ಕೊಂಡು ಒನ್ ಟೈಮ್ ಚೆನ್ನಾಗಿ ಹಿಂಡ್ಕೊಳ್ಬೇಕು ನೋಡಿ ಈ ಥರ. ಹಾಗಾಗಿ ನಿಮ್ಗೇನಾದರೂ ಅಯ್ಯೋ ನೀರಿದೆ ಇದು ಆಗ್ತಾಯಿಲ್ಲ ಅಂತ ಏನು ಅನಿಸಿದ್ರೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇದೇ ರೀತಿಯಾಗಿ ನೀವು ಫಾಲೋ ಮಾಡಿ. ಈ ರಸಗುಲ್ಲ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಚೆನ್ನಾಗಿ ಹಿಂಡ್ಕೋಬೇಕು, ಎಷ್ಟು ನೀರಿನ ಅಂಶ ಇರುತ್ತೋ ಅದನ್ನೆಲ್ಲ ತೆಗಿಬೇಕು. ಸೊ ಈಗ ನಾನು ಇದನ್ನೆಲ್ಲ ತೆಗೆದ್ಬಿಟ್ಟು ಈ ಪ್ಲೇಟನ್ನು ಸೈಡಲ್ಲಿ ಇಟ್ಬಿಡ್ತೀನಿ. ಸೊ ಈಗ ಅದೇ ಪ್ಲೇಟಲ್ಲಿ ಹಾಕ್ಕೊಂಡು ಈಗ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ನೋಡಿ, ಇದನ್ನೆಲ್ಲ ಮೊದಲು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಮಾಡಿಕೊಂಡು ನೋಡಿ, ಲಾಸ್ಟಲ್ಲಿ ನಾನು ಕೈ ಯಾವ ರೀತಿ ಕಲಿಸ್ತಾ ಇದ್ದೀನಿ ನೋಡಿ, ನೋಡ್ತಾ ಇದ್ರಲ್ವಾ? ಸೊ ಈ ರೀತಿಯಾಗಿ ಒತ್ತಿಬಿಟ್ಟು ಎಲ್ಲ ಚೆನ್ನಾಗಿ ಅದು ಪೇಸ್ಟ್ ಥರ ಆಗಬೇಕು, ಹಿಟ್ಟಿನ ಥರ. ಈಗ ಚಪಾತಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಒಂದು ಶೇಪಲ್ಲಿ ತರಬೇಕು. ಉದುರು ಉದುರಾಗಿದ್ರೆ ಏನಾಗುತ್ತೆ, ರೌಂಡ್ ಶೇಪಲ್ಲಿ ನಾವು ಮಾಡೋಕ್ಕಾಗಲ್ಲ. ಹಾಗಾಗಿ ಚೆನ್ನಾಗಿ ಒಂದು 10 ನಿಮಿಷ ಬೇಕಾಗುತ್ತೆ ಅದನ್ನೆಲ್ಲ ಸೆಟ್ ಮಾಡಲಿಕ್ಕೆ. ನಂತರ ಇಲ್ಲಿ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾನು ಒಂದು ಮೀಡಿಯಮ್ ಸೈಜಲ್ಲಿ ಎಲ್ಲ ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಏನು ಮಾಡಬೇಕಂದ್ರೆ ನೋಡಿ, ಇಷ್ಟೆಲ್ಲ ಆಗಿದೆ. ಈಗ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು 2 ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. 4 ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಎಷ್ಟು ಹಾಕ್ಕೊಂಡಿರ್ತೀರೋ ಅದರದ್ದು ಜಾಸ್ತಿ ಪ್ರಮಾಣದಲ್ಲಿ 2 ಕಪ್ ಸಕ್ಕರೆ ಹಾಕಿದರೆ 4, 4.5 ಕಪ್ಪಷ್ಟು ನೀರು ಹಾಕ್ಕೊಳ್ಳೇಬೇಕು. ಯಾಕಂದರೆ ನಾನು ತೋರಿಸ್ತೀನಿ, ಅದು ಕುದ್ದು ಕುದ್ದು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಪಾಕ ಎಲ್ಲ ಬರೋಕೆ ಕೊಡಬಾರ್ದು. ಈಗ ಸಕ್ಕರೆ ಎಲ್ಲ ಕರಗಿದೆ ಅಲ್ವಾ? ಸೊ ಸಕ್ಕರೆ ಕರಗಿದ ಮೇಲೆ ಇದನ್ನು ಈ ರಸಗುಲ್ಲ ಏನು ಉಂಡೆ ಮಾಡಿಟ್ಟಿದ್ದೀವಲ್ಲ ಅದನ್ನು ಇದರಲ್ಲಿ ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಜಸ್ಟ್ ಸಕ್ಕರೆ ಕರಗಿದ ತಕ್ಷಣ ನೀವು ಹಾಕ್ಕೊಂಡ್ರೆ ಸಾಕು, ಪಾಕ ಬರುವಂಥ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ತಿಕ್ಕಾದರೆ ನೀವು ಇನ್ನೂ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಬೋದು. ಕುದ್ದು ಕುದ್ದು ಅದು ಅರ್ಧದಷ್ಟು ಆಗುತ್ತೆ. ಆ ನೀರು, ಸಕ್ಕರೆ ನೀರಿದೆ ಅಲ್ವಾ ಪಾಕ, ಅದು ಕುದ್ದು ಕುದ್ದು ಅರ್ಧದಷ್ಟು ಬರುತ್ತೆ. ನೀವು ಏನದು ಈ ಥರ ತೋರಿಸ್ತಾ ಇದೆ ನೋಡಿ, ಈ ಥರ ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈ ರೀತಿಯಾಗಿ ಬರುತ್ತೆ ಅದು. ಸ್ವಲ್ಪ ಕುದ್ದು ಕುದ್ದು ಏನಾಗುತ್ತೆ, ಆ ಸೈಜ್ ಇದೆ ಅಲ್ವಾ ಉಂಡೆ, ಆ ರಸಗುಲ್ಲ ಡಬಲ್ ಸೈಜಿಗೆ ಬದಲು ನಾನು ಒಂದು 10 ನಿಮಿಷ ಹಾಗೆ ಯಾವುದೇ ಲಿಡ್ಡು ಓಪನ್ ಅಂದರೆ ಇಟ್ಟೆ ನಾನು ಅದನ್ನು ಕುದಿಸಿದೆ. ಈ ಮತ್ತೆ ಒಂದು 5 ನಿಮಿಷ ಮುಚ್ಚಿಬಿಟ್ಟು ಲೋ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ನಾನು ಕುದಿಸಿದೆ. ಅವಾಗ ಏನಾಗುತ್ತೆ, ಅದು ನೀರೆಲ್ಲ ಮೇಲೆ ಬರುತ್ತೆ. ಸೊ ಸಕ್ಕರೆ ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ವಾಂಟಿಟಿ ಡಬಲ್ ಆಗಿದೆ. ಅದು ಮುಟ್ಟಿದರೆ ನೋಡಿದರೆ ಎಲ್ಲೂ ಟಚ್ ಆಗಲ್ಲ, ಅದು ಅನಿಸುತ್ತೆ, ಫೀಲ್ ಆಗುತ್ತೆ ಟಚ್ ಮಾಡಿದಾಗ ಅದೆಲ್ಲ ರಸ ಹೀರ್ಕೊಂಡಿತ್ತೆ ಅಂತ. ಸೊ ಈಗ ಒಂದು 15 ನಿಮಿಷ, ನಾನು 15ರಿಂದ 20 ನಿಮಿಷ ಆದರೂ ಬೇಕೇ ಬೇಕು ಅದನ್ನು ಕುದಿಸ್ಕೋಬೇಕಂದ್ರೆ. ಈಗ ಅದಾಗಿದೆ, ಗ್ಯಾಸ್ ಫ್ಲೇಮನ್ನು ಕೂಡ ಆಫ್ ಮಾಡಿ ಈಗ ನಾನು ಒಂದು ಬೇರೆ ಪಾತ್ರೆಯಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ರೀತಿ ಪಾತ್ರೆಯಲ್ಲಿ ತೆಗೆದುಬಿಟ್ಟು ಈ ಥರ ಇಟ್ಕೊಳ್ಳಿ. ಯಾಕಂದರೆ ಕುಕ್ಕಿಂಗ್ ಪ್ರೊಸೀಜರ್ ಅದು ಸ್ಟಾಪ್ ಆಗುತ್ತೆ ಅಂತ ಅದರಲ್ಲೇ ಇಡಬೇಡಿ. ಸೊ ಈಗ ಎಲ್ಲ ಈ ರಸಗುಲ್ಲನ ತೆಗೆದುಬಿಟ್ಟು ನಾನು ಈ ಥರ ಇಟ್ಕೊಳ್ತಾ ಇದ್ದೀನಿ. ಎಲ್ಲ ತೆಗೆದುಬಿಟ್ಟು ತಕ್ಷಣ ಎಲ್ಲ ಫ್ರಿಜ್ಜಲ್ಲಿ ಇಡೋಕೆ ಹೋಗಬಾರ್ದು. ಒಂದು 10 ನಿಮಿಷ ಇದು ಹೊರಗಡೆ ರೂಮ್ ಟೆಂಪ್ರೇಚರಲ್ಲಿ ಹಾಗೆ ಇರಲಿ. ರಸಗುಲ್ಲ ಪರ್ಫೆಕ್ಟಾಗಿ ಆಗಿದೆ ಅಂದರೆ ಯಾವ ರೀತಿ ಚೆಕ್ ಮಾಡಬೇಕು ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಎಲ್ಲ ರಸಗುಲ್ಲ ಅದು ಮೇಲೆ ತೇಲ್ತಾ ಇದೆ ಅಲ್ವಾ? ಸೊ ಕೆಳಗಡೆ ಹೋಗಬಾರ್ದು, ಕೆಳಗಡೆ ಕೂತ್ಕೊಂಡ್ರೆ ಅದು ಪರ್ಫೆಕ್ಟಾಗಿ ಆಗಿಲ್ಲ ಅಂತ. ಸೊ ಈ ರಸಗುಲ್ಲ ನಾನು ಒಂದು 1 ಅವರ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ಅದರ ನಂತರ ನಿಮಗೆ ತೋರಿಸ್ತಾ ಇದ್ದೀನಿ. ಚಿಲ್ಡಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ರಸಗುಲ್ಲ. ನೋಡಿ ಯಾವ ರೀತಿ ಅದು ರಸ ಹೀರ್ಕೊಂಡಿದೆ ಅಂತ ಅಲ್ವಾ? ಸೊ ಪರ್ಫೆಕ್ಟಾಗಿ ರಸಗುಲ್ಲ ಆಗಿದೆ. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. Thank you for watching. Bye.